ಹಲೋ,
ಮಾತಾಡು.
ಕೇಳಿಸ್ತಿದ್ಯಾ? Hello hello.
ಹೇಳ್ರಪ್ಪ.
ಹಲೋ.
ಹೇಳ್ರು.
ದೂರ ಇರಲ್ಲ. Stay tuned.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಅಷ್ಟೇ ಅವ್ರಿಗೆ.
ಯಾರು ಫೈನಲ್?
ಏನಿಲ್ಲ ಸರ್, ಯಾರು ಬಂದ್ರು ಖುಷಿ.
ಅಮ್ಮ, ನೀವು ನೋಡ್ತೀರಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಒಂದು ಜಸ್ಟ್ ಯಾರು ವಿನ್ ಆಗ್ತಾರ ನೋಡೋದೇ ಇಲ್ಲ.
ಟಿವಿನೇ ನೋಡಲ್ಲ sir.
Okay.
No comments, no comments. ಇಲ್ಲ ಸರ್.
ಸರಿ,
ನಾವು bigboss ನೋಡಲ್ಲ.
ಪರವಾಗಿಲ್ಲ, ಟರ್ನ್.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಮೇಡಮ್, ನೀವು ನೋಡ್ತೀರಾ Kannada bigboss? Kannada ಇಲ್ಲ, Kannada bigboss ನೋಡ್ತೀರಾ?
ಕೇಳಿಸ್ಕೊಳ್ಳೋದೇ ಆಗೈತವರೆಲ್ಲ.
ಒಂದು ನಿಮಿಷ ಹೇಳಿ.
ಅಲ್ಲ, ಸುದೀಪ್ ಅವ್ರ ಹತ್ರ ಅವ್ರಿಗೆ ಕೆಡಕೇಳಲ್ಲ, ಕರೆಕ್ಟಾಗಿ ಹೇಳ್ತಾರೆ. ಅವ್ರು ಇವ್ರು ಅರ್ಥ ಮಾಡ್ಕೊಳ್ಳಲ್ವೇ?
ಒಂದು ನಿಮಿಷ. ಹಾಂ, ಏ ಹೇಳ್ತೀನಿ ಒಂದು.
ಏ.
ಮೇಡಮ್, ನೀವು?
Okay sir, season 11 Sudeep ಅವರು ಲಾಸ್ಟ್ ಹೋಸ್ಟಿಂಗ್ ಅಂತ ಹೇಳ್ತಾ ಇದ್ದಾರೆ. So in case next season ಇದ್ರೆ ಯಾರು ಹೋಸ್ಟ್ ಮಾಡಿದ್ರೆ ಬೆಸ್ಟ್? ನಮ್ಮ ಬಾಸೆ ಬರ್ತಾರೆ, ಅವರೇ ಬರ್ತಾರೆ, ಅವರೇ ನಡೆಸ್ಕೊಡ್ತಾರೆ. ಅವ್ರು ಇಲ್ಲ ಅಂದ್ರೆ ಅವರೇನೆ. ಓಕೆ, ಅವರೇ best.
No comments, no comments. ಇಲ್ಲ ಸರ್.
kannada bigboss ಅಲ್ಲಿ ಯಾರು ವಿನ್ ಆಗ್ತಾರೆ?
ಹನುಮಂತು.
ಫ್ರೇಮ್ ಕರೆಕ್ಟ್ ಇದೆಯಾ? ಅಗೇನ್, ಒನ್ಸ್ ಅಗೇನ್. ಬನ್ನಿ, ನಿಮ್ದು ಆಯ್ತಲ್ಲ ಇಲ್ಲಿ. ಈ ಫ್ರೇ ಇಲ್ಲಿ ಬನ್ನಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸೊ ಇನ್ ಕೇಸ್ ನೆಕ್ಸ್ಟ್ ಆದರೆ ಯಾರು? ಸಾರಿ, ಕಟ್ ಮಾಡೋಣ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಓಕೆ ಸರ್, ಈ ಸಲ bigboss ನೋಡ್ತಾ ಬೇರೆಯವ್ರು ಯಾರು ಬಂದ್ರೆ ಅವರೇ ಮಾಡು.
ಅವರೇ ಮಾಡ್ಬೇಕು.
Thank you ma'am. ನಮ್ಮ ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನಾನು ಹೇಳ್ತೀನಿ, ಇಲ್ಲಿ ಬನ್ನಿ ಸರ್, ಸರ್ ಇಲ್ಲಿ ಬನ್ನಿ.
ಅಣ್ಣ, ಅಣ್ಣ, ನನ್ನ ಕೈಲಿ
ಅವ್ರು ನೋಡಲ್ಲ.
ನೋಡಲ್ಲ.
No comments, no comments. ಇಲ್ಲ ಸರ್.
ಹಳ್ಳಿ ಅವನು ಹಳ್ಳಿ ಐದ ಪ್ಯಾಟೆಗೆ ಬಂದಿದ್ದಾನೆ, ಬಟ್ ಇನ್ನು ಹಳ್ಳಿ ಸೊಗಡನ್ನ ಕಳ್ಕೊಂಡಿಲ್ಲ ಅವನು.
ಹನುಮಂತು ಅದೇ ಡ್ರೆಸ್ ಇನ್ನೊಬ್ಬರಾಗಿದೆ, ಇನ್ನು ಯಾವ ಲೆವೆಲ್ ಕೊಟ್ಟೋಗ್ಬಿಡ್ತಾ ಇದ್ರು. ಅದೇ ಡ್ರೆಸ್ ನೇಚರ್ ಒಂದು ಏನಿದೆ, ಅವ್ನು ಕುರಿ ಕಾಯುವಾಗ ಹೇಗಿದ್ದ ಅದೇ ನೇಚರಲ್ಲಿ ಅವ್ನು ಇನ್ನೂ ಪಂಚೆ ಇದು ಅದೇ ತರ ಇದ್ದಾನೆ. ಅದರಿಂದ ಅವನು ಹೊರಗಡೆ ಬಂದಿಲ್ಲ ಇನ್ನ. ಹಂಗಾಗಿ ಅವನು ಅದೇ ಹಳ್ಳಿ ಇದ್ರಲ್ಲೇ ನ್ಯಾಯವಾದಿಯಾಗಿ ಹೋಗ್ತಿದ್ದಾನೆ, ಅದಕ್ಕೆ ಅವನೇ ಗೆಲ್ಬೇಕು.
Thank you, thank you.
Claps ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನಿಮ್ಮ ಇಷ್ಟದ ಕಂಟೆಸ್ಟೆಂಟ್ ಯಾರು ಹೇಳ್ಬೋದಾ?
ನಿಮ್ಗೆ ಯಾಕೆ ಬೇಕದು?
ಟಿವಿನೇ ನೋಡಲ್ಲ.
No comments, no comments. ಇಲ್ಲ ಸರ್.
ಬಿಟ್ರೆ ನೆಕ್ಸ್ಟ್ ಯಾರು ಹೋಸ್ಟ್ ಮಾಡಿದ್ರೆ ಬೆಟರ್ ಆಗಿ?
ಐಡಿಯಾ ಇಲ್ಲ.
ಅವ್ರು ಬಿಟ್ರೆ ಬೇರೆ ಯಾರು?
ಐಡಿಯಾ ಇಲ್ವಲ್ಲ.
Okay, thank you.
ಅಲ್ಲಲ್ಲಲ್ಲಲ್ಲಲ್ಲ.
ಬನ್ನಿ. ಹಾಂ, ರೆಡಿ ರೆಡಿ ಸರ್. ಈ ಸಲದ ಫೇವ್ರೇಟ್ ಯಾರು bigboss ಅಲ್ಲಿ?
ಹನುಮಂತ ಒಬ್ರು.
ಯಾರು ವಿನ್ ಆಗಬೇಕು?
ಅವನೇ ಫೇವ್ರೇಟ್ ಆದ್ಮೇಲೆ ಅವನೇ ವಿನ್ ಆಗ್ಬೇಕು.
ಅವನೇ ವಿನ್ ಆಗಬೇಕು. ಓಕೆ, ಸೊ ಇವರು ಹಿಂಗಿಲ್ಲ, ಫ್ರೇಮ್ ಕರೆಕ್ಟ್ ಇದೆಯಾ?
A few moments later.
ನಿಮ್ಮ favourite contestant Trivikram. Final 3 contestant ಯಾರು? ಹನುಮಂತ, ತ್ರಿವಿಕ್ರಮ್, ರಜತ್. ಯಾರು ವಿನ್ ಆಗಲೇಬಾರ್ದು ಅಂತ ನಿಮ್ಗೆ ಅನ್ಸುತ್ತೆ? ಭವ್ಯ ವಿನ್ ಆಗಬಾರ್ದು. ಈ ಸಲ ಸೀಸನ್ 11 ಸುದೀಪ್ ಅವರು ಲಾಸ್ಟ್ ಹೋಸ್ಟಿಂಗ್ ಅಂತ ಹೇಳ್ತಾರೆ. ಇನ್ ಕೇಸ್ ಅವ್ರು ಬಿಟ್ಟರೆ ನೆಕ್ಸ್ಟ್ ಯಾರು ಬಂದ್ರೆ? ಯಶ್, ಉಪ್ಪಿ ಸರ್. ಮಿಸ್ಸಿಂಗ್. ಅದು ಬಿಲ್ ಕೊಡಲ್ಲ. ಓಕೆ, ಈ ಸಲ bigboss season.
A few moments later.
ಈ ಸಲ kannada bigboss ನ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು?
ಗೊತ್ತಿಲ್ಲ ಅದು.
ನಾರ್ಮಲ್ ಆಗಿರಿ, ನಾರ್ಮಲ್. Okay, ready. ಯಾರೆಲ್ಲ ಒಪಿನಿಯನ್ ಹೇಳ್ತೀರಾ ನಾರ್ಮಲ್ ಆಗಿ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ಸಲ ನಿಮ್ಮ bigboss ಅಲ್ಲಿ ಫೇವರೇಟ್ ಕಂಟೆಸ್ಟೆಂಟ್ ಯಾರು?
ಹನುಮಂತ.
ಜೋರಾಗಿ ಹೇಳ್ಬೇಕಲ್ಲ, ಸ್ವಲ್ಪ ಜೋರಾಗಿ. Okay.
A few moments later.
ಬೇಡ. Okay, Sudeep.
A few moments later.
Darshan. Okay, thank you, thank you. ಈ ಸಲದ bigboss season ಅಲ್ಲಿ
A few moments later.
ಅಲ್ಲಿ ಸಾರಿ, ಈ ಸಲದ bigboss season kannada ದಲ್ಲಿ
No comments, no comments. ಇಲ್ಲ ಸರ್.
ಓಕೆ, ಈ ಸಲದ kannada bigboss ಅಲ್ಲಿ ನಿಮ್ಮ ಫೇವ್ರೇಟ್ ಈ ಸಲ? ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನೀವು ನೋಡ್ತಾ ಇದ್ದೀರಾ ನಮ್ಮ ಸಾರಿ ಸಾರಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
bigboss ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ಸುದೀಪ್.
ಯಾರೆಲ್ಲ ಇರ್ತಾರೆ?
ತ್ರಿವಿಕ್ರಮ್ ಇರ್ತಾನೆ, ರಜತ್ ಮತ್ತೆ ಭವ್ಯ.
ತ್ರಿವಿಕ್ರಮ್, ಹನುಮಂತು, ಭವ್ಯ.
ಹನುಮಂತ್.
ಆಗ್ತಾ ಇದೆಯಾ?
ಹನುಮಂತ್.
ಆಗ್ತಾ ಇದೆಯಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Ramesh.
Dhanraj.
No comments, no comments. ಇಲ್ಲ ಸರ್.
ಅಲ್ಲ, hosting.
D boss Darshan.
Darshan.
Ganesh.
Jagadish ಅನ್ಬಿಡು.
Darshan. Darshan.
Okay, thank you. ಒಂದು ಕ್ವಶನ್ ಸಾಕಾ? ಒಂದು ಕ್ವಶನ್ ಸಾಕಾ? ಹಲೋ, ಏನಾಗಲ್ಲ. ಓಕೆ, ಈ ಸಲ
A few moments later.
Rajat, Gautami, Bhavya. ನೀವು ಆಲೋಚನೆ ಮಾಡಿ. ಫೈನಲ್ ತ್ರೀ ನಿಮ್ದು ಅದೇನಾ? ಓಕೆ, ರೀಟೇಕ್. ಅನ್ಸುತ್ತೆ.
ಚೈತ್ರ.
ಚೈತ್ರ ಇರ್ಬೇಕು.
ಜಗದೀಶ್, ಜಗದೀಶ್, ಜಗದೀಶ್.
ಇರ್ಬೇಕು.
ಜಗದೀಶ್. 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 Same Jagadish.
Okay, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಎಲ್ರದ್ದು ಚೇಂಜ್ ಇದೆಯಾ? ಅಲ್ಲ, ಒಬ್ರೇನಾ? ನಿಮ್ದು ಯಾರ್ದು?
ತ್ರಿವಿಕ್ರಮ್. ಮಂಜು. ತ್ರಿವಿಕ್ರಮ್.
ಹನುಮಂತ. ನಿಮ್ಮ ನಿಮ್ಮ ಕಂಟೆಸ್ಟೆಂಟ್ಗೆ ನೀವು ಆಲ್ the best ಹೇಳಿ ರ್ಯಾಂಡಮ್ ಆಗಿ ನಿಮ್ಮ ನಿಮ್ಮ ಫೇವ್ರೆಟ್ ಹೆಸರು. Okay, ready, 1 2 3, take ready.
Ready, 1 2 3 start. Trivikram all the best. Trivikram all the best. Manju all the best. All the best Hanumantha. All the best Hanumantha. Trivikram all the best. Thank you, thank you, thank you.
Okay, ಹೇಳಿದ್ವಲ್ಲ, fine, thank you. Okay, ಹಾಗೆ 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 ಹಾಗೆ. ಸೊ ಇವರು ಬಂದ್ರಲ್ಲ, ಇವ್ರದಂತೆ. ಸೊ
ಸೋಲ್ಲಿ ಬಿಡ್ಲಿ ಹೇಳೋದು ಒಂದೇ.
ಲಾಸ್ಟ್ಗೆ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಓಕೆ, ಹೇಳ್ತೀನಿ ನಾನು. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಇವಿಷ್ಟು ಸ್ಟೂಡೆಂಟ್ಸ್ ಒಪಿನಿಯನ್ ವಿನ್ ಅವ್ರ.
A few moments later.
ನೋಡಿದ್ರಲ್ಲ ಸ್ನೇಹಿತರೆ.
A few moments later.
Subscribe ಮಾಡಿ.
ಸಬ್ಸ್ಕ್ರೈಬ್ ಒಂದು ನಿಮಿಷ, ಎಲ್ಲರೂ channel subscribe.
ಲೈಕ್ ಮಾಡಿ, ಶೇರ್ ಮಾಡಿ.
Ready, 1 2 3 start.
ಎಲ್ಲರೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
Thank you.
ಏನು ನಂಗೆ ಗೊತ್ತಿಲ್ಲ.
ಈ ಸಲ bigboss ಅಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಗೆ ಆಲ್ the best ಹೇಳಿ. Thank you.
Thank you. ಹಾಗೆ ಒಂದು ನಿಮಿಷ. ಇವಿಷ್ಟು ಸ್ಟೂಡೆಂಟ್ಸ್ ಒಪಿನಿಯನ್. ನಿಮ್ಮ ಒಪಿನಿಯನ್ ಏನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೆ ಸಿಗ್ತೀನಿ. Thank you.